ಡಿಕೆ ಶಿವಕುಮಾರ್ಗೆ ಸಿಎಂ ಪಟ್ಟ ಫಿಕ್ಸೋ ಫಿಕ್ಸ್. 2026ರ ಸಂಕ್ರಾಂತಿಗೆ ಡಿಕೆಶಿ ಸಿಎಂ ಆಗೋದು ಪಕ್ಕ. 2.5 ವರ್ಷಗಳಿಗೆ ಸಿದ್ದು ಆಡಳಿತಾವಧಿ ಅಂತ್ಯ ಆಗುತ್ತೆ. ಹೈಕಮಾಂಡ್ ಲೆವೆಲ್ನಲ್ಲಿ ಮಾತುಕತೆ ನಡೆದಿರೋದು ಸತ್ಯ ಸತ್ಯ. ಒಳ ಒಪ್ಪಂದಕ್ಕೆ ಸಿದ್ದು ಮತ್ತು ಡಿಕೆಶಿ ಸಮ್ಮತಿಯನ್ನ ಕೊಟ್ಟಿರೋದು ಸತ್ಯ ಸತ್ಯ ನೋಡಿ. ಸರ್ಕಾರ ರಚನೆಯ ವೇಳೆಯಲ್ಲಿ ಸಿಎಂ ಸೀಟಿಗಾಗಿ ದೊಡ್ಡ ಕಿತ್ತಾಟ ನಡೆದಿತ್ತು. ಹೈಕಮಾಂಡ್ ಅಂಗಳದಲ್ಲಿ ಈ ಕುರಿತಾಗಿ ಸಾಕಷ್ಟು ಮಾತುಕತೆ ಕೂಡ ನಡೆದಿತ್ತು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಡಿಕೆಶಿ, ಸಿದ್ದರಾಮಯ್ಯ ನಡುವೆ ಒಪ್ಪಂದ ಆಗಿತ್ತು. ನಾಲ್ವರು ನಾಯಕರಿದ್ದಂತಹ ಸಭೆಯಲ್ಲಿ ಡೀಲ್ ಅಂತಿಮವಾಗಿತ್ತು. ಇದೀಗ ಡೀಲ್ ಪ್ರಕಾರವೇ ಸಿಎಂ ಸ್ಥಾನವನ್ನ ಬಿಟ್ಟುಕೊಡಲು ಸಿದ್ದು ಸಮ್ಮತಿಯನ್ನ ಕೊಟ್ಟಿದ್ದಾರಂತೆ. ಮೊದಲ 2.5 ವರ್ಷ ಮಾತ್ರ ಸಿದ್ದರಾಮಯ್ಯ ಸಿಎಂ ಆಗಿರ್ತಾರೆ. ನಂತರದ 2.5 ವರ್ಷ ಡಿಕೆಶಿಗೆ ಸಿಎಂ ಪಟ್ಟ. ಹೈಕಮಾಂಡ್ ಗಮನವನ್ನ ಸೆಳೆಯಲು ಡಿಕೆಶಿ ಭರದ ಸಿದ್ಧತೆಯನ್ನ ನಡೆಸುತ್ತಿದ್ದಾರೆ. ಇನ್ನು ಬೆಂಬಲಿಗರ ಜೊತೆ ಸೂಕ್ತ ಕಾರ್ಯತಂತ್ರವನ್ನ ರೂಪಿಸುತ್ತಿದ್ದಾರೆ ಡಿಕೆಶಿ. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿಎಂ ಕುರ್ಚಿಯ ವಿವಾದ ಸ್ವಲ್ಪ ತಿಂಗಳ ಮಟ್ಟಿಗೆ ಸೈಲೆಂಟ್ ಆಗಿತ್ತು. ಇನ್ನು ಇತ್ತೀಚೆಗಷ್ಟೇ ಸಂದರ್ಶನವೊಂದರಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಒಳ ಒಪ್ಪಂದ ಆಗಿದೆ, ಅಧಿಕಾರ ಹಂಚಿಕೆಯ ವಿಚಾರವಾಗಿ ನಮ್ಮ ಮಧ್ಯೆ ಅಡ್ಜಸ್ಟ್ಮೆಂಟ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅನ್ನೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಈ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯನವರು ಯಾವುದೇ ರೀತಿಯಾದಂತಹ ಒಪ್ಪಂದ ಆಗಿಲ್ಲ, ಒಳ ಒಪ್ಪಂದಗಳು ಆಗಿಲ್ಲ ಅನ್ನೋದಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಇದೇ ವಿಚಾರವಾಗಿ ಗೃಹ ಸಚಿವರು ಕೂಡ ಕೆಂಡಾಮಂಡಲವಾಗಿದ್ರು. ಆದರೆ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಪಟ್ಟ ಸಿಗೋದು ಫಿಕ್ಸ್ ನೋಡಿ. 2026ರ ಸಂಕ್ರಾಂತಿಗೆ ಡಿಕೆಶಿನೇ ಸಿಎಂ ಆಗೋದು ಪಕ್ಕಾ. ಅಧಿಕಾರ ಯಾವಾಗ ಸರ್ಕಾರ ರಚನೆ ಆಗುವಂತ ಹೊತ್ತಿನಲ್ಲಿ ಸಾಕಷ್ಟು ಹೋರಾಟಗಳಿತ್ತು. ನಾನು ಸಿಎಂ ಆಗಬೇಕು, ನಾನು ಸಿಎಂ ಆಗಬೇಕು ಅಂತ. ಅದಾದ ಮೇಲೆ ಎಲ್ಲವನ್ನ ಮೀರಿಸಿ ಸಿದ್ದರಾಮಯ್ಯನವರು ಸಿಎಂ ಪಟ್ಟಕ್ಕೆ ಏರ್ತಾರೆ. ಇನ್ನು ಅಂದಿನಿಂದಲೂ ಕೂಡ ಸಿಎಂ ಆಗಬೇಕು ಅನ್ನುವಂತ ರೀತಿಯಲ್ಲಿ ಡಿಕೆಶಿ ಅವರು ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಆದರೆ 2.5 ವರ್ಷಗಳಿಗೆ ಸಿದ್ದು ಅವರ ಆಡಳಿತಾವಧಿ ಅಂತ್ಯ ಆಗುತ್ತೆ. ಹೈಕಮಾಂಡ್ ಲೆವೆಲ್ನಲ್ಲಿ ಮಾತುಕತೆ ನಡೆದಿರುವಂತದ್ದು ಸತ್ಯ. ಇದು ಒಳ ಒಪ್ಪಂದಕ್ಕೆ ಸಿದ್ದರಾಮಯ್ಯನವರು ಮತ್ತು ಡಿಕೆಶಿ ಇಬ್ಬರು ಕೂಡ ಸಮ್ಮತಿಯನ್ನ ಸೂಚಿಸಿರೋದು ಇದು ಸತ್ಯ ಸತ್ಯ. ಸರ್ಕಾರ ರಚನೆಯ ವೇಳೆನೇ ಸಿಎಂ ಸೀಟಿಗಾಗಿ ಬಹಳಷ್ಟು ಕಿತ್ತಾಟಗಳು ನಡೆದಿತ್ತು. ಆ ಒಂದು ಹೊತ್ತಿನಲ್ಲೇ ಹೈಕಮಾಂಡ್ ಅಂಗಳದಲ್ಲಿ ಈ ಕುರಿತಾಗಿ ಸಾಕಷ್ಟು ಮಾತುಕತೆ ನಡೆದಿತ್ತು.
ಕಾಂಗ್ರೆಸ್ನ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಇನ್ನು ಡಿಸಿಎಂ ಡಿಕೆಶಿ ಮತ್ತು ಸಿಎಂ ಸಿದ್ದರಾಮಯ್ಯ ನಡುವೆ ಒಪ್ಪಂದ ಆಗಿತ್ತು. ನಾಲ್ವರು ನಾಯಕರು ಇದ್ದಂತ ಸಭೆಯಲ್ಲೇ ಅಂತಿಮವಾದಂತ ಡೀಲ್ ಅನ್ನ ಮಾಡಿದ್ರು. ಇದೀಗ ಡೀಲ್ ಪ್ರಕಾರವೇ ಸಿಎಂ ಸ್ಥಾನವನ್ನ ಬಿಟ್ಟುಕೊಡಲು ಸಿದ್ದರಾಮಯ್ಯನವರು ಸಮ್ಮತಿಯನ್ನ ಕೊಟ್ಟಿದ್ದಾರೆ. ಮೊದಲ 2.5 ವರ್ಷ ಮಾತ್ರ ಸಿದ್ದರಾಮಯ್ಯನವರು ಸಿಎಂ, ನಂತರ 2.5 ವರ್ಷವನ್ನ ಡಿಕೆಶಿಗೆ ಬಿಟ್ಟುಕೊಡ್ತಾರೆ. ಇನ್ನು ಹೈಕಮಾಂಡ್ ಗಮನವನ್ನ ಸೆಳೆಯಲು ಡಿಕೆಶಿ ಭರದ ಸಿದ್ಧತೆಯನ್ನ ಮಾಡ್ತಿದ್ದಾರೆ. ಬೆಂಬಲಿಗರ ಜೊತೆ ಸೂಕ್ತ ಕಾರ್ಯತಂತ್ರವನ್ನ ರೂಪಿಸುತ್ತಿದ್ದಾರೆ ಡಿಕೆಶಿ. ಮತ್ತೊಂದೆಡೆ ಯಾವುದೇ ವಿಚಾರವನ್ನ ಕೇಳಿದ್ರೂ ಕೂಡ ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ ಅನ್ನೋದಾಗಿ ಡಿಸಿಎಂ DK Shivakumar ಹೇಳ್ತಾರೆ. ಇನ್ನು ಸಿದ್ದರಾಮಯ್ಯನವರು ಕೂಡ ಅದೇ ವಿಚಾರವನ್ನ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಡೀಲ್ ಆಗಿರೋದು ಸತ್ಯ ಸತ್ಯ.